Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೆ ನನ್ನ ವಂದನೆಗಳು. ಬನ್ನಿ ಪ್ರಿಯರೇ, ಈ ದಿನ ನಾವು ವಿಶೇಷವಾಗಿ ಹೋಲಿ ಫ್ಲೇಮ್ ಯೆರೂಸಲೇಮ್ ಇತಿಹಾಸ ನಾವು ತಿಳಿಯೋರಾಗಿರೋಣ. ಹೋಲಿ ಫ್ಲೇಮ್ ಅಂದರೆ ಅಥವಾ ಹೋಲಿ ಫೈರ್ ಅಂತ ಕೂಡ ಅದನ್ನು ಕರೀತಾರೆ. ಇದು ಪ್ರತಿ ವರ್ಷ ಆಗುವ ಒಂದು ಅದ್ಭುತ. ಕ್ರೈಸ್ತವರಿಗೆ ಇದು ಒಂದು ವಿಶೇಷ ಮತ್ತು ಅದ್ಭುತವಾದ ಘಟನೆ ಅಂತ ಹೇಳಲಿಕ್ಕೆ ಸಾಧ್ಯ. ಅಂದರೆ ಪ್ರತಿ ವರ್ಷ ನಡೆಯುವಂಥ ಒಂದು ಅದ್ಭುತ ಅಂತ ನೋಡ್ರಿ. ಇದನ್ನು ನೋಡೋದಕ್ಕೆ ಜಗತ್ತಿನಲ್ಲಿ ಸಾವಿರಾರು ಜನರು ಆ ಒಂದು ಸ್ಥಳಕ್ಕೆ ಹೋಗುತ್ತಾರೆ. ಯಾವ ಸ್ಥಳ ಅಂದರೆ ಹೋಲಿ ಸ್ಲೆಪ್ಚರ್ ಚರ್ಚ್ ಒಳಗೆ ದೀಪಗಳು ಏಕಾಏಕಿ, ಅಂದರೆ ನಾನು ಇದನ್ನು ಮುಂದೆ ಎಲ್ಲವನ್ನು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಪ್ರಿಯರೇ. ಮೊದಲನೇದಾಗಿ ನಾವು ಅದನ್ನು ತಿಳಿಯೋರಾಗಿರೋಣ, ಯಾವ ರೀತಿ ಇದು ನಡೀತದೆ. ಮೊದಲದಾಗಿ ಹೋಲಿ ಫ್ಲೇಮ್ ಯೆರೂಸಲೇಮ್. ಇದು ಒಂದು ಯೆರೂಸಲೇಮಿನಲ್ಲಿ ಪ್ರತಿ ವರ್ಷವೂ ನಡೆಯುವಂಥ ಒಂದು ಆಚರಣೆ. ಕ್ರೈಸ್ತರು ಅತ್ಯಂತ ಪವಿತ್ರ ಮತ್ತು ಪ್ರಾಚೀನ ಅದ್ಭುತಗಳಲ್ಲಿ ಒಂದಾಗಿದೆ. ಹೋಲಿ ಫ್ಲೇಮ್ ಪ್ರತಿ ವರ್ಷ ಪ್ಯಾಸೇಜ್ ಹಬ್ಬಕ್ಕೆ, ಅಂದರೆ ಈಸ್ಟರ್ ಆದಿವಾರ ಹಿಂದಿನ ಶನಿವಾರ, ಅಂದರೆ ನಾಳೆ ಈಸ್ಟರ್ ಅಂದರೆ ಈ ದಿನ ಶನಿವಾರ ಯೆರೂಸಲೇಮಿನ ಹೋಲಿ ಸ್ಕ್ಲೆಪ್ಚರ್ ಚರ್ಚ್ನಲ್ಲಿ ಸಂಭವಿಸುತ್ತದೆ. ಅಂದರೆ ಆ ಚರ್ಚ್ನಲ್ಲಿ ನಡೀತದೆ. ಇಲ್ಲಿ ಗ್ರೀಕ್ ಆರ್ಥೋಡಾಕ್ಸ್ ಪ್ಯಾಟೇಸ್ ಚರ್ಚ್ ಯೇಸು ಕ್ರಿಸ್ತನ ಸಮಾಧಿಯ ಒಳಗೆ, ಅಂದರೆ ಯೇಸು ಕ್ರಿಸ್ತನನ್ನು ಸಮಾಧಿಯಲ್ಲಿಟ್ಟಂಥ ಆ ಒಂದು ಸ್ಥಳದಲ್ಲಿ ಈ ಒಂದು ಗ್ರೀಕ್ ಆರ್ಥೋಡಾಕ್ಸ್ ಪ್ರಾಕ್ಟೀಸಿಕ್ ಚರ್ಚನ್ನು ಕಟ್ಟಿದ್ದಾರೆ. ಆ ಒಂದು ಸ್ಥಳದಲ್ಲಿ ಪ್ರಾರ್ಥನೆ ಮಾಡುತ್ತಾರೆ. ಅಲ್ಲಿ ಏಕಾಏಕಿ ಬೆಳಕು ಕಾಣಿಸಿಕೊಂಡು ದೀಪಗಳು ಸ್ವಂತ ಹೊತ್ತಿ ಬೆಳಗುತ್ತವೆ. ಅದನ್ನು ಅವರು ಹೊರಗೆ ತಂದು ಸಾವಿರಾರು ಜನರಿಗೆ ಹಂಚುತ್ತಾರೆ. ಈ ಒಂದು ವಿಶೇಷವಾದ ಘಟನೆ ಪ್ರತಿ ವರ್ಷವೂ ನಡೀತಾ ಇರ್ತದೆ. ಅಂದ್ರೆ ಬನ್ನಿ ನಾವು ಅದರ ವಿಶೇಷತೆ ಏನಂತ ತಿಳಿದುಕೊಳ್ಳೋ. ಹೋಲಿ ಫ್ಲೇಮ್ ಅಥವಾ ಹೋಲಿ ಫೈರ್ ವಿಶೇಷತೆ. ಈ ಬೆಂಕಿ ಮಾನವನಿಂದ ಹಚ್ಚುವುದಿಲ್ಲ, ದೇವರಿಂದಲೇ ಬಂದದ್ದು ಎಂದು ನಂಬಲಾಗುತ್ತದೆ. ಇದು ಯೇಸುವಿನ ಸಮಾಧಿ ಇರುವ ಜಾಗದಲ್ಲಿ ಸಂಭವಿಸುವುದರಿಂದ ಅತ್ಯಂತ ಪವಿತ್ರ ಎಂದು ನಂಬುತ್ತಾರೆ. ಮತ್ತು ಮೊದಲು 33 ನಿಮಿಷಗಳು ಬೆಂಕಿ ಚರ್ಮವನ್ನು ಸುಡುವುದಿಲ್ಲ ಎಂಬ ಹಲವಾರು ನಂಬುತ್ತಾರೆ ಎಂದು ಹೇಳುತ್ತಾರೆ. ಅನುಭವವು ಹಲವರು ಹೇಳುತ್ತಾರೆ. ಈ ಅದ್ಭುತವನ್ನು ನೋಡಲು ಪ್ರತಿ ವರ್ಷ ಲಕ್ಷಾಂತರ ಯಾತ್ರಿಕರು, ಅಂದರೆ ಬಹಳಷ್ಟು ಜನರು ವಿಶ್ವದ ನಾನಾ ಭಾಗಗಳಿಂದ ಬರ್ತಾರೆ. ಮತ್ತು ಬೆಂಕಿಯ ವಿಶೇಷತೆ ವಿಮಾನಗಳಲ್ಲಿ ರಷ್ಯಾ ಮತ್ತು ಈ ಒಂದು ಬೆಂಕಿಯ ವಿಶೇಷತೆಯನ್ನು ನೋಡೋದಕ್ಕೆ ವಿಮಾನ ರಷ್ಯಾ ಮತ್ತು ಭಾಳ ಭಾಳ ದೇಶಗಳಿಂದ ಜನರನ್ನು ಕರೆದುಕೊಂಡು ಹೋಗ್ತಾರೆ.
ನಾವು ಮುಂದೆ ನೋಡ್ತಾ ಹೋದ್ರೆ ಇದರದ ವಿಶೇಷತೆ ಏನು? ಹೋಲಿ ಫ್ಲೇಮ್ ವಿಶೇಷತೆ ನಾವು ತಿಳಿದುಕೊಳ್ಳೋಣ. ಇದರ ಮೊದಲ ದಾಖಲೆ ನಾವು ನೋಡುವಾಗ ಕ್ರಿಸ್ತ ಶಕ 4ನೇ ಶತಮಾನದಲ್ಲಿ ಕಂಡುಬಂದಿದೆ. 876ರಲ್ಲಿ ಒಬ್ಬ ಫ್ರೆಂಚ್ ಭಿಕ್ಷು ಆತನು ಈ ಅದ್ಭುತವನ್ನು ಆ ಒಂದು ಬರಹದಲ್ಲಿ ಉಲ್ಲೇಖಿಸಿದ್ದಾರೆ. 1009ರಲ್ಲಿ ಯೆರೂಸಲೇಮಿನ ಶಾಸಕ ಅಲ್ ಅಂಕಿಮ್ ಹೋಲಿ ಸೆಪಲ್ಕರ್ ಚರ್ಚನ್ನು ಧ್ವಂಸ ಮಾಡಿದಾಗ ಆಚರಣೆ ನಿಂತಿತ್ತು. ಕ್ರುಸೇಡರ್ ಕಾಲದಲ್ಲಿ ಮತ್ತೆ ಆರಂಭವಾಯಿತು. 1834ರಲ್ಲಿ ಭಾರೀ ಜನಸಂದನ ಕಾರಣ, ಅಂದರೆ ಆ ಒಂದು ಸಂದರ್ಭದಲ್ಲಿ ಬಹಳ ಜನ ಸೇರಿದ್ರಿಂದ 400 ಜನ, ಅಂದರೆ ಅಲ್ಲಿ ಸ್ಟ್ಯಾಂಪೆಡ್ ಆಯಿತು, ಅಂದರೆ ಅಲ್ಲಿ ಕಾಲು ತುಳಿತಕ್ಕೆ ಜನರು ಒಳಗಾದರು. ಇದರವೆಲ್ಲ ಕೂಡ ಇದರ ಇತಿಹಾಸವಾಗಿರ್ತದೆ. ಇಂದು ಇದು 1200 ವರ್ಷಗಳಿಂದ ನಿರಂತರವಾಗಿ ನಡೀತಿರುವಂಥ ಅದ್ಭುತವಾಗಿದೆ ಪ್ರಿಯರೇ. ನೋಡ್ರಿ, ಇಷ್ಟು ಅದ್ಭುತವಲ್ಲ. ಇದನ್ನು ನಾನು ಸೂಕ್ಷ್ಮವಾಗಿ ಇದನ್ನು ಗಮನಿಸುವಾಗ ನೋಡ್ರಿ, ನಾವು ವೈಜ್ಞಾನಿಕವಾಗಿ ಇದನ್ನು ನೋಡುವಾಗ 33 ನಿಮಿಷಗಳ ಕಾಲ ಇದು ಯಾವುದೇ ಈ ಒಂದು ಬೆಂಕಿ ಈ ಚರ್ಮವನ್ನು ಸುಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಅದನ್ನು ಖಚಿತವಾಗಿ ನಾವು ನೋಡುವಾಗ, ಬನ್ನಿ ಇದ್ರ ವೈಜ್ಞಾನಿಕವಾಗಿ ನಾವು ಪರೀಕ್ಷೆ, ವೈಜ್ಞಾನಿಕ ದೃಷ್ಟಿಯಲ್ಲಿ ನೋಡುವಾಗ ಹೋಲಿ ಫ್ಲೇಮ್ ಅದ್ಭುತ ಎಂದು ಕ್ರೈಸ್ತವರು ನಂಬುತ್ತಾರೆ. ಹೌದು, ಅಲ್ಲಿರುವಂಥ ಕ್ರೈಸ್ತವರು, ಅದು ಕ್ರೈಸ್ತರಿಗೆ, ಒಂದು ಕ್ರೈಸ್ತ ಜನಾಂಗಕ್ಕೆ ಅದು ಅದ್ಭುತವಾಗಿ ಕಾಣಿಸ್ತದೆ ಎಂಬುದಾಗಿ ಅವರು ನಂಬುತ್ತಾರೆ. ಆದರೆ ವೈಜ್ಞಾನಿಕವಾಗಿ ಯಾವುದೇ ಕುರುಹುಗಳು ಇಲ್ಲ. ಅಂದರೆ ಯಾವ ವೈಜ್ಞಾನಿಕವಾಗಿ ಇದು ಅದ್ಭುತ ಅಷ್ಟೇ, ಅಂದರೆ ಸಾಬೀತಾಗಿಲ್ಲ. ಕೆಲವರು ಹೇಳುವಂತೆ ಆರಂಭದಲ್ಲಿ ಈ ಬೆಂಕಿ ತೀವ್ರ ಉಷ್ಣತೆ ಇಲ್ಲದ ಮೃದುವಾದ ಬೆಳಕು ಇರುತ್ತದೆ, ಆದುದರಿಂದ ಅದು ತಕ್ಷಣ ಸುಡೋದಿಲ್ಲ ಎಂದು ನಂಬುತ್ತಾರೆ, ಸುಡೋದಿಲ್ಲ ಅಂತಾರೆ. ಆದರೆ 33 ನಿಮಿಷಗಳ ಕಾಲ ಸಂಪೂರ್ಣ ಹಾನಿ ಇಲ್ಲ ಎಂಬುದಕ್ಕೆ ಯಾವುದೇ ವೈಜ್ಞಾನಿಕವಾದ ಪುರಾವೆ ಇಲ್ಲ. ಪರೀಕ್ಷೆಗಳನ್ನು ಮಾಡಿಸಿದ್ದಾರೆ, ಅಂದರೆ ಸಂಶೋಧಕರು ಸಂಶೋಧನೆಗಳನ್ನು ಮಾಡಿದ್ದಾರೆ, ಈ ಬೆಂಕಿಯನ್ನು ಪರಿಶೀಲಿಸಿದ್ದಾರೆ. ಆದರೆ ಅವರು ಹೇಳುವುದೇನೆಂದರೆ, ಬೆಂಕಿಯ ಸಾಮಾನ್ಯ ಮೇಣದ ದೀಪದಂತೆ ಇದೆ, ಕೆಲ ಹೊತ್ತಿನವರೆಗೆ ಅದು ಹೆಚ್ಚು ಬಿಸಿ ಅನಿಸದೇ ಇರಬಹುದು. ಅಧಿಕೃತವಾಗಿ ಅದ್ಭುತ ಎಂದು ಸಾಬೀತು ಯಾವುದೇ ವಿಜ್ಞಾನಿಗಳ ರಿಪೋರ್ಟಲ್ಲಿ ಇಲ್ಲ, ಅಥವಾ ಯಾರು ಕೂಡ ಇದನ್ನು ಅದ್ಭುತ ಅಂತ ಹೇಳಿಲ್ಲ. ನಂಬಿಕೆ ಮತ್ತು ವೈಜ್ಞಾನಿಕ ಇವೆರಡರ ಮಧ್ಯದಲ್ಲಿ ಕ್ರೈಸ್ತವರ ಭಕ್ತಿ ಮತ್ತು ನಿಜವಾದ ಅದ್ಭುತ ಇದರ ಮಧ್ಯದಲ್ಲಿ ಈ ಚಿಹ್ನೆ ಹಾಕಿ ಇಲ್ಲಿ ಇಡಲ್ಪಟ್ಟಿದೆ. ಆದರೆ ವೈಜ್ಞಾನಿಕವಾಗಿ ಬಂದರೆ ಯಾವುದೇ ದೃಢವಾದ ಸಾಬೀತಿಲ್ಲ. ಆದರೆ ಕ್ರೈಸ್ತವರ ನಂಬಿಕೆಯ ಮೂಲಕ ನಾವು ಅದನ್ನು ಹೇಳ್ಬೋದು, ಹೌದು ಅವರ ನಂಬಿಕೆ. ಯಾಕಂದರೆ ಅಲ್ಲಿ ನಾವು ಒಂದು ಭಾಳ ಸ್ಪಷ್ಟವಾಗಿ ಆಲೋಚನೆ ಮಾಡಬೇಕೇನೆಂದರೆ, ಅವರು ನೋಡುವಂಥ ಸಂಗತಿ ಏನಂದರೆ ಅದನ್ನು ಯಾವುದೇ ಮನುಷ್ಯರು ಹಚ್ಚೋದಿಲ್ಲ ಅಂತ ಹೇಳ್ತಾರೆ. ಒಳಗಡೆ ಗ್ರೀಕ್ ಆರ್ಥೋಡಾಕ್ಸ್ ಅವರು ಅಂದರೆ ಮುಖ್ಯ ಫಾದರಿ ಅಥವಾ ಮುಖ್ಯ ಪಾಸ್ಟರ್ ಅವ್ರು ಒಳಗಡೆ ಹೋಗ್ತಾರೆ, ಯಾರನ್ನು ಕೂಡ ಒಳಗಡೆ ಕಳಿಸೋದಿಲ್ಲ. ಅವರು ಹೋಗ್ಬಿಟ್ಟು ಅಲ್ಲಿ ಏಕಾಏಕಿ ಅವರಿಗೆ ದೇವರಿಂದನೇ ಕಳಿಸಲ್ಪಡುವಂಥ ಒಂದು ಬೆಂಕಿ ಆ ಒಂದು ಹಚ್ಚುತ್ತೆ ಅಂತ ಅವರು ನಂಬ್ತಾರೆ. ಆ ಬೆಂಕಿ ಹಚ್ಚಿದಾಗ ಅದನ್ನು ತೆಗೆದುಕೊಂಡು ಅವರು ಹೊರಗಡೆ ಬಂದು ಭಾಳಷ್ಟು ಜನರಿಗೆ, ಆ ಸಾವಿರಾರು ಜನರಲ್ಲಿ ಯಾರೆಲ್ಲ ಗ್ಯಾದರ್ ಆಗಿರ್ತಾರಲ್ಲ ಅವ್ರಿಗೆಲ್ಲರಿಗೂ ಕೂಡ ಅದನ್ನು ಹಂಚಲಾಗುತ್ತದೆ ಎಂಬುದಾಗಿ ಹೇಳ್ತಾರೆ. ಇದು ಒಂದು ವಿಶೇಷತೆ. ಈ ವಿಶೇಷತೆಯನ್ನು ನಾನು ಹಂಚ್ಕೊಳ್ಬೇಕಂತೇಳಿ ಭಾಳ ಇಷ್ಟಪಡ್ತಾ ಇದ್ದೆ ಪ್ರೇರೆ. ಇದರ ಕೆಲವೊಂದು ನಾವು ಇದನ್ನು ನೋಡುವ ಇದರ ಪ್ರಥಮ ದಾಖಲೆ ಬಂದುಬಿಟ್ಟು ನಾನು ನಿಮಗಾಗಿ ಹೇಳಿದ ಪ್ರಕಾರ ಇದು ನಡೀತಾ ಇದೆ ಎಲ್ಲಿ ಅಂದರೆ, ಇದು ಕೂಡ ಮೊನ್ನೆ ಸುಮಾರು 2025 ಏಪ್ರಿಲ್ 19ರಂದು ಏರಿದ ಸರ್ಮಣಿ ಭದ್ರತೆ ಪರಿಸ್ಥಿತಿಯನ್ನು ಉನ್ನತ ಕೋಣೆಯಲ್ಲಿ ಆಯೋಜಿಸಲಾಯಿತು. ಲಾಸ್ಟ್ ನಡೆದಿದ್ದು 2029 ಏಪ್ರಿಲ್ 19ರಲ್ಲಿ ನಡೀತು. ಪ್ರತಿ ವರ್ಷ ಕೂಡ ಇದು ನಡೀತಾ ಇರ್ತದೆ ಪ್ರೇರೆ. ಎಷ್ಟೋ ಜನರಿಗೆ ಇದು ಇರ್ತದೆ, ಏನು ಯಾಕೆ ಇದು ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ ಅವರವರ ನಂಬಿಕೆಗೆ ಇದು ಬಿಟ್ಟಿದೆ. ವಂದನೆಗಳು. ಇದೇ ರೀತಿ ಪ್ರೋತ್ಸಾಹ ನಮಗಿರಲಿ. ದಯಮಾಡಿ ಈ ವಿಡಿಯೋನ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ, ಹೆಚ್ಚು ಜನಕ್ಕೆ ಇದನ್ನು ಶೇರ್ ಮಾಡಬೇಕೆಂಬುದಾಗಿ ಕೇಳ್ಕೊಂಡು.